ಪ್ರಾಥಮಿಕ ಶಾಲಾ ಶಿಕ್ಷಣ ಶೈಕ್ಷಣಿಕ ಜೀವನದ ಮೊದಲ ಮೆಟ್ಟಿಲು. ದಾಂಡೇಲಿಯ ಅಂಬೇವಾಡಿಯಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅಭಿಮತ. ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಪ್ರಾಥಮಿಕ ಶಾಲಾ ಶಿಕ್ಷಣ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಪ್ರಾಥಮಿಕ ಶಾಲಾ ಶಿಕ್ಷಣ ಶೈಕ್ಷಣಿಕ ಜೀವನದ ಮೊದಲ ಮೆಟ್ಟಿಲು. ಪ್ರಾಥಮಿಕ ಶಿಕ್ಷಣದಲ್ಲಿ ಕಲಿಕೆಯ ಜೊತೆಗೆ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದ ಮಾನವೀಯ ಮೌಲ್ಯಗಳನ್ನು ಕಲಿಸಿಕೊಡಲಾಗುತ್ತದೆ. ಹಾಗಾಗಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿತ ನೈತಿಕ ಶಿಕ್ಷಣ ಭವಿಷ್ಯದಲ್ಲಿ ನಮ್ಮೆಲ್ಲರ ಬದುಕಿನಲ್ಲಿ ಉನ್ನತವಾದ ಸಂಸ್ಕಾರಗಳನ್ನು ಮೈಗೂಡಿಸಿಕೊಳ್ಳಲು ಪ್ರೇರಣಾದಾಯಿಯಾಗಿದೆ ಎಂದು ದಾಂಡೇಲಿ ತಾಲೂಕಿನ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಹೇಳಿದರು. ಅವರು ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ದಾಂಡೇಲಿ ನಗರದ ಅಂಬೇವಾಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಹಳೆ ವಿದ್ಯಾರ್ಥಿಗಳು ಸಂಘಟಿತರಾಗಿ ಈ ಶಾಲೆಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವುದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು, ಹೆತ್ತು ಹೊತ್ತು ಸಾಕಿ ಸಲಹಿದ ತಂದೆ ತಾಯಿ, ಕಲಿತ ಶಾಲೆ ಮತ್ತು ಕಲಿಸಿದ ಗುರುಗಳು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಸಿಗುವ ಅಮೂಲ್ಯ ಶಕ್ತಿಗಳು. ತಂದೆ ತಾಯಿ, ಕಲಿಸಿದ ಗುರುಗಳು ಮತ್ತು ಕಲಿತ ಶಾಲೆಯನ್ನು ಸದಾ ಸ್ಮರಿಸಿ ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದರು. ನಗರಸಭೆಯ ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದೇಳ್ಕರ್ ಅವರು, ಶಾಲೆಯ ಸುವರ್ಣ ಮಹೋತ್ಸವಕ್ಕೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಸಂಘಟಿತರಾಗಿ ತನು ಮನ ಧನದ ಸಹಾಯವನ್ನು ನೀಡಿ ಕಾರ್ಯಕ್ರಮಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ. ಶಾಲೆಯ ಹೆಸರಿಗೆ ಜಾಗದ ದಾಖಲಾತಿಗಳು ಆಗಬೇಕಾಗಿದೆ. ಶಾಲೆಗೆ ಅಗತ್ಯವಾಗಿ ಆವರಣ ಗೋಡೆ ನಿರ್ಮಾಣವಾಗಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಏರಿಕೆಗಾಗಿ ಶಾಲೆಯನ್ನು ಆಂಗ್ಲ ಮಾಧ್ಯಮ ಶಾಲೆಯನ್ನಾಗಿ ಪರಿವರ್ತಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಶಾಸಕರಿಗೆ ಮತ್ತು ಶಿಕ್ಷಣ ಇಲಾಖೆಗೆ ಮನವಿಯನ್ನು ಮಾಡಿದರು. ನಗರಸಭೆಯ ಹಿರಿಯ ಸದಸ್ಯೆ ಯಾಸ್ಮಿನ್ ಕಿತ್ತೂರ್ ಹಾಗೂ ಶಿಕ್ಷಣ ಇಲಾಖೆಯ ಕ್ಷೇತ್ರ ಸಮನ್ವಯಾಧಿಕಾರಿ ಪ್ರಕಾಶ್ ಶೆಟ್ಟಿ, ಸುವರ್ಣ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ವಿ ಎಸ್ ಬಾಪುಗೌಡ ಅವರು ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ವೇದಿಕೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಾಹಿದಾ ಪಠಾನ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್, ನಗರಸಭೆಯ ಸದಸ್ಯರುಗಳಾದ ಸುಧಾ ರಾಮ್ಲಿಂಗ್ ಜಾಧವ್, ರುಹಿನಾ ಖತೀಬ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಸುರೇಶ್ ನಾಯಕ್, ಸಿಆರ್ಪಿ ಶ್ರೀದೇವಿ ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಾಲೆಯ ಸಂಸ್ಥಾಪಕ ಶಿಕ್ಷಕರಾದ ಚಿದಾನಂದ್ ರೇವಣ್ಕರ್ ಅವರ ಪಾದಪೂಜೆಯನ್ನು ಹಳೆ ವಿದ್ಯಾರ್ಥಿಗಳ ಮೂಲಕ ನೆರವೇರಿಸಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು.
ಶಾಲೆಯ ಪ್ರಥಮ ವಿದ್ಯಾರ್ಥಿ ಉದ್ಯಮಿ ನಜೀರ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದ ಹಾಗೂ ಸಲ್ಲಿಸುತ್ತಿರುವ ಶಿಕ್ಷಕ ಶಿಕ್ಷಕಿಯರನ್ನು ಹಳೆ ವಿದ್ಯಾರ್ಥಿಗಳ ಪರವಾಗಿ ಗೌರವಿಸಲಾಯಿತು. ಶಾಲಾ ಮುಖ್ಯೋಪಾಧ್ಯಾಯಿನಿ ಶಾರದಾ ಪವಾರ್ ಸ್ವಾಗತಿಸಿದರು. ಶಿಕ್ಷಕಿ ಸುಧಾ ಸಾಳುಂಕೆ ವರದಿಯನ್ನು ವಾಚಿಸಿದರು. ಸಿಆರ್ಪಿ ಲಲಿತಾ ಗೌಡ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಇಂದು ಸಂಜೆ ನಾಲ್ಕು ಗಂಟೆಯಿಂದ ಹಳೆ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಲಾದ ಕ್ರೀಡಾಕೂಟ ಆರಂಭಗೊಂಡಿದೆ. ರಾತ್ರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ.
ಆಮೇಲೆ ಈ ಕಲ್ತ ಶಾಲೆಯನ್ನ, ಸರಸ್ವತಿಯನ್ನ ಯಾವಾಗಲೂ ಮರೆಯಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಜೋರಾಗಿ ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. ನಾವು ಚಿಕ್ಕಂದಿರುವಾಗ ಇಲ್ಲೇ ಕಲ್ತು, ಇಲ್ಲೇ ಬೆಳೆದು, ಇಲ್ಲೇ ದೊಡ್ಡವರಾಗಿದ್ದೀವಿ. ಅವಾಗಿಂದು ಮತ್ತು ಈಗಿಂದ ವಿಚಾರ ಮಾಡಿದ್ರೆ, ಅವಾಗ ನಾವು ದೂರಿಂದ ಹಳ್ಳಿಯಿಂದ ಕನಿಷ್ಠ ಏಳೆಂಟು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕಾಗ್ತಿತ್ತು ಸ್ವ- ಶಾಲೆ ಕಲಿಯೋದಕ್ಕೆ. ಈಗಿಂದ ಅವಾಗಿಂದ ವಿಚಾರ ಮಾಡಿದ್ರೆ ಬಹಳ ಚೇಂಜ್ ಆಗಿದೆ. ಅದಕ್ಕಾಗಿ ಮಕ್ಕಳಿಗೆಲ್ಲ ಹೇಳುದು ಏನಂದ್ರೆ, ಈಗಿದ್ದ ಮಕ್ಕಳಿಗೂ ಹೇಳುದು, ಎಲ್ಲ ಕಲೀರಿ, ಇದ್ದಂತ ಟೀಚರ್ಗಳಿಗೆ ಗೌರವ ಕೊಡ್ತಾ ಎಲ್ಲರೂ ಕಲೀರಿ ಅಂತ ಹೇಳ್ತಾ ಎರಡು ಮಾತು.
ನಿಜ ಹೇಳ್ಬೇಕಂದ್ರೆ ಈ ಒಂದು ಸುವರ್ಣ ಮಹೋತ್ಸವ ಏನು ನಡೀತಾ ಇದೆ, ಈ ಒಂದು ನಾನು ಸಹ ಸಾಮಾನ್ಯವಾಗಿ ಒಬ್ಬರು ಜನನ ಆದ ನಂತರ ತಮ್ಮ ಬಾಲ್ಯ ಜೀವನವನ್ನು ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಣ ಮುಗಿಸಿ ಕಾಲೇಜ್ ವಿದ್ಯಾಭ್ಯಾಸ ಆದ ನಂತರ ಸಹ ವಿವಿಧ ತಮ್ಮ ಶಿಕ್ಷಣ ಏನು ಕಲಿತಾರೋ ಅದೇ ಒಂದು ತಮ್ಮ ಜೀವನದಲ್ಲಿ ಒಂದು ಪಥಸಂಚಲನವನ್ನು ಮಾಡುತ್ತಾ ವಿವಿಧ ಸರ್ಕಾರಿ ಹುದ್ದೆಗಳಲ್ಲಿ ಅಥವಾ ವಿವಿಧ ಖಾಸಗಿ ಕಂಪನಿಗಳಲ್ಲಿ ಅಥವಾ ವಿವಿಧ ವ್ಯವಹಾರಗಳಲ್ಲಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಈ ಒಂದು ಸಂಭ್ರಮೋತ್ಸವದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಈಗಾಗಲೇ ಪ್ರಾಸ್ತಾವಿಕ ನುಡಿದಂತೆ ಆಫ್ರಿಕಾದಿಂದ ಮುಂಬೈ, ಮುಂಬೈದಿಂದ ಗೋವಾ, ಗೋವಾದಿಂದ ದಾಂಡೇಲಿ, ದಾಂಡೇಲಿಯಿಂದ ಅಂಬೇವಾಡಿ ವರೆಗೆ ಪಥಸಂಚಲನ ಮಾಡಿದವರು ಸಹ ಪ್ರಾಸ್ತಾವಿಕ ನುಡಿದ್ದಾರೆ. ಅದೇ ರೀತಿಯಾಗಿ ನಾನು ಸಹ ಹಾಗೂ ಸೆಂಟ್ ಮೇರೀಸ್ ಹಾಗೂ ಜೆ ಜಿ ಕಾಲೇಜ್ ವಿದ್ಯಾರ್ಥಿ ಆಗಿದ್ದು ಈ ಒಂದು ಸಂಭ್ರಮಾಚರಣೆಯನ್ನು ನಾವು ಸಹಿತ ಮಾಡಿದ್ದೇವೆ. ಇದ್ರದ್ದು ಎಷ್ಟು ಕಷ್ಟ ಅಂತ ನಮಗೂ ಗೊತ್ತು. ಯಾಕಂದ್ರೆ ಎಲ್ಲಾ ಮೂಲೆಗಳಿಂದ ಎಲ್ಲರನ್ನೂ ಸಂಗ್ರಹಿಸಿ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಅಂತೇಳಿ ಅದರ ಅನುಭವ ನನಗೂ ಇದೆ. ಮತ್ತು ಈ ಒಂದು ಸಂಭ್ರಮಾಚರಣೆಯಲ್ಲಿ ದಾಂಡೇಲಿ ನೂತನ ತಾಲೂಕಾದ ನಂತರ ತಾಲೂಕಾ ಆಡಳಿತ ಸೌಧವೂ ಸಹ ಅಂಬೇವಾಡಿ ಇರುವುದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಿದ್ದು ನನ್ನ ಒಂದು ಭಾಗ್ಯ ಅಂತ ಈ ಮೂಲಕ ತಮ್ಮಲ್ಲಿ ಎಲ್ಲ ಹೇಳ್ತಾ ಈ ಒಂದು ಸಂಭ್ರಮಾಚರಣೆಯನ್ನು ವಿದ್ಯುಕ್ತವಾಗಿ ತಮ್ಮ ಆಶೆಯಂತೆ ಈಡೇರಲಿ ಅಂತ ಹೇಳುತ್ತಾ ನಾನು ಉದ್ಘಾಟನೆ ಮಾತನ್ನು ಮುಗಿಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋಕೆ.
ಶಾಲೆ, ಓದಲು ಬರೆಯಲು ಕಲಿಸಿದ ಶಾಲೆ, ನಮ್ಮನ್ನು ದಿನವೂ ನಲಿಸಿದ ಶಾಲೆ.
ಜೀವನವನ್ನು ಬೆಳಗಿಸಿದ ಶಾಲೆ, ಪ್ರಗತಿ ಪಥದಲ್ಲಿ ನಮ್ಮನ್ನು ನಡೆಸಿದ ಶಾಲೆ, ನಮ್ಮ ಶಾಲೆ, ನಮ್ಮೂರ ಶಾಲೆ. ನಾನು ಕಲಿತು ಬೆಳೆದ ಈ ಶಾಲೆಗೆ ಈಗ ಐವತ್ತನೆಯ ಸುವರ್ಣ ಮಹೋತ್ಸವದ ಸುದ್ದಿಗ ಈ ದಿವಸ ನನಗೆ ಭಾಗವಹಿಸಲು ಅವಕಾಶ ನೀಡಿದ ಎಲ್ಲ ನನ್ನ ಹಿರಿಯ ಕಿರಿಯರಿಗೂ ಧನ್ಯವಾದಗಳು. ಈ ಸಮಯದಲ್ಲಿ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಪರವಾಗಿ ಕೆಲವು ಬೇಡಿಕೆಗಳು ನಾವು ಮಾನ್ಯ ಶಾಸಕರ ಮುಂದೆ ಇಡಬೇಕಂತ ಬಯಸಿದ್ದೇವೆ. ಅನಿವಾರ್ಯ ಕಾರಣದಿಂದ ಅವರಿಗೆ ಬರ್ಲಿಕ್ಕಾಗಿರಲ್ಲ. ಸಮಯ ಸಿಕ್ಕಾಗ ಅಂದ್ರೆ ಇವತ್ತಿನ ದಿವಸ ಬರ್ತಾರಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಹಳೆಯ ಗೆಳೆಯರ ಬಳಗದಿಂದ ಒಂದು ನಮ್ಮ ಶಾಲೆಗೋಸ್ಕರ ಬೇಡಿಕೆಗಳು, ಒಂದು ನಾಲ್ಕೈದು ಬೇಡಿಕೆಗಳದಾವೆ. ಆ ಬೇಡಿಕೆಗಳು ನಾವು ತಹಶೀಲ್ದಾರ್ ಹಾಗೂ ಪೌರಾಯುಕ್ತರ ಜೊತೆ ಜೊತೆಗೆ ಮಾನ್ಯ ತ- ಶಾಸಕರ ಮು- ಮುಖಾಂತರ ಮು- ಅವರಿಗೆ ಮುಟ್ಟಿಸ್ಬೇಕಂತ ತಹಶೀಲ್ದಾರ್ ಅವರು ಬೇಡಿಕೊಳ್ತಿದ್ದೇನೆ. ಮೊದಲನೇದಾಗಿ ಈ ನಮ್ಮ ಶಾಲೆ ಇತಿಹಾಸ ರಚನೆ ಆಗುತ್ತಾ ಇರುವ ಶಾಲೆ ಐವತ್ತು ವರ್ಷ ಕಳೆದಿದೆ. ಆದರೆ ನಮ್ಮ ಈ ಶಾಲೆಯಲ್ಲಿ ಈ ಶಾಲೆಗೆ ಬೇಕಾದಂತಹ ದಾಖಲೆಗಳು ಇಲ್ಲ. ಅಂದ್ರೆ ಶಾಲೆ ಇದೆ, ಎಲ್ಲರಿಗೂ ಗೊತ್ತಿದೆ, ಐವತ್ತು ವರ್ಷ ಆಗಿದೆ, ಖರೆ ದಾಖಲೆಗಳಲ್ಲಿ ಯಾವುದೋ ದಾಖಲೆಗಳಲ್ಲಿ ಈ ಶಾಲೆ ದಾಖಲೆಗಳು ಯಾವುದೂ ಇಲ್ಲ. ಹಾಗಾಗಿ ಮೊದಲನಿಗೆ ನಮ್ಮ ಈ ಶಾಲೆಯ ದಾಖಲಾತಿ ಮಾಡ್ಕೊಡ್ಬೇಕಂತ ತಹಶೀಲ್ದಾರು ಹಾಗೂ ಪೌರಾಯುಕ್ತರು ಇಲ್ಲೇ ಬಂದಿದ್ದಾರೆ. ಈ ಜಾಗ ನಗರಸಭೆದು. ಸೊ ಹಾಗಾಗಿ ಮೊದಲನೇ ನನ್ನ ಪಾಯಿಂಟ್, ಈ ಜಾಗ ಏನು ಐವತ್ತು ವರ್ಷ ಇತಿಹಾಸ ಇದೆ, ಈ ಜಾಗವನ್ನು ಆದಷ್ಟು ಜಲ್ದಿ ನಮ್ಗ ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇವಾಡಿ ಇವರ ಹೆಸರಿಗೆ ಮಾಡ್ಕೊಡ್ಬೇಕಂತ ಎಲ್ಲರ ಪರವಾಗಿ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಂಡಿರ್ತೇನೆ. ಅದರ ಜೊತೆಗೆ ಈಗಾಗಲೇ ಬಿ ಒ ಆಫೀಸಿಂದ ಬಂದಂತ ಒಬ್ಬರು ಅಧಿಕಾರಿಗಳು ಹೇಳಿದ್ರು, ನಮ್ಮ ಶಾಲೆ ಬಹಳ ಅಂದ್ರೆ ಮೊದಲು ಒಂದು ಸಾವಿರ ಮಕ್ಕಳುಗಳಿದ್ರು, ಈಗ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇದೆ. ಬಹಳ ಕಡಿಮೆ ಅಂದ್ರೆ ಮುಂದಿನ ದಿನದಲ್ಲಿ ಏನಾಗಬಹುದು ಅನ್ನೋದು ಅನಿವಾರ್ಯ ಇಲ್ಲ, ಈ ತರ ಇದೆ. ಹಾಗಾಗಿ ಮುಂದಿನ ದಿನದಲ್ಲಿ ಈ ಶಾಲೆ ಆಂಗ್ಲೋ ಮಾಧ್ಯಮ ಶಾಲೆಯಾಗಿ ಆದ್ರೆ ನಮ್ಗೆ ಯಾವುದೇ ತರಹದ ಚಿಂತೆ ಇರಂಗಿಲ್ಲ. ಯಾಕಂದ್ರೆ ಈಗ ಈ ಕಡೆ ಇಲ್ಲಿದ್ದದ ಕೆ ಪಿ ಸಿ ಅಂತ ಎಲ್ಲ ಕೆ ಪಿ ಸಿ ಇರೋದ್ರಿಂದ ಮಕ್ಕಳ ಜನ ಮಕ್ಕಳ ಸಂಖ್ಯೆ ಬಹಳ ಇತ್ತು. ಈಗ ಕೆ ಪಿ ಸಿ ಹೋಗಿದೆ. ಈ ಇವತ್ತಿನ ಪ್ರಸ್ತುತ ಶಾಲೆಯಲ್ಲಿ ಎಪ್ಪತ್ತು ಮಕ್ಕಳುಗಳಿದ್ದಾರೆ. ಈ ಶಾಲೆಯಲ್ಲಿ ಎಪ್ಪತ್ತು ಮಕ್ಕಳಿದ್ದಾರೆ. ಹಾಗಾಗಿ ಈ ಶಾಲೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆಸ್ಬೇಕಂದ್ರೆ ಆಂಗ್ಲೋ ಮಾಧ್ಯಮ ಶಾಲೆ ಮಾಡಬೇಕು. ಆಂಗ್ಲೋ ಮಾಧ್ಯಮ ಶಾಲೆ ಮಾಡಿದರೆ ಈ ಶಾಲೆ ಅಕ್ಕಪಕ್ಕದವರು ಅಥವಾ ಇಲ್ಲಿ ಈ ವಾರ್ಡ್ದವರಾಗ್ಲಿ, ಈಗ ಜಿ ಪ್ಲಸ್ ಟು ಹನ್ನೊಂದು ಮನೆಗಳು ಬರ್ತಾ ಇದಾವೆ. ಆ ಭಾಗದ ಎಲ್ಲ ಬಡವರ ಜನ ಈ ಶಾಲೆಗೆ ಅಡ್ಮಿಷನ್ ಮಾಡ್ತಾರೆ. ಹಾಗಾಗಿ ನನ್ನ ಎರಡನೇ ಮನವಿ ಎಲ್ಲರ ಪರವಾಗಿ ತಮಗೆ ನಾನು ಇಡ್ತಾ ಇದ್ದೇನೆ, ಈ ಶಾಲೆ ಆಂಗ್ಲ ಮಾಧ್ಯಮ ಶಾಲೆ ಮಾಡ್ಬೇಕಂತ ತಮ್ಮ ಮುಖಾಂತರ, ಈ ನನ್ನ ಭಾಷಣದ ಮುಖಾಂತರ ಮಾನ್ಯ ಶಾಸಕರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ಮೂರನೇ ಬೇಡಿಕೆ, ನಮ್ಮ ಶಾಲೆಯಲ್ಲಿ ಅಂದ್ರೆ ಶಾಲೆ ಇದೆ, ಎಲ್ಲೂ ತಡೆಗೋಡೆ ಇಲ್ಲ. ತಡೆಗೋಡೆ ಇಲ್ಲ ಅಂದ್ರೆ ಕಾಂಪೌಂಡ್ ಇಲ್ಲ. ಆ ಕಡೆ ಈ ಕಡೆ ಜನ ಎಲ್ಲ ಬರ್ತಾರೆ. ಇಷ್ಟ ದಿವಸ ಏನು ನಡೀತಾ ಹೋಯ್ತು. ಬಂದಿದ್ದವ್ರು ಪಾಪ ಎಲ್ಲ ಹೆಡ್ ಮಾಸ್ಟರ್ ಅವರು ಸತತ ಪ್ರಯತ್ನ ಪಟ್ಟಿದ್ದಾರೆ, ಬಹಳಷ್ಟು ಪಟ್ಟಿದ್ದಾರೆ. ಆದ್ರೆ ಇನ್ನೂ ತನಕ ಯಾವುದೂ ಆಗಿಲ್ಲ. ಈ ಶಾಲೆಗೆ ತಡೆಗೋಡೆ ಬೇಕು. ಆ ತಡೆಗೋಡೆ ಸಹ ಆದಷ್ಟು ಬೇಗ ಮಾಡಿಕೊಟ್ರೆ ಮುಂದಿನ ದಿನದಲ್ಲಿ ಇದ್ದಂತಹ ಮಕ್ಕಳಿಗೆ ಈ ಗ್ರೌಂಡ್ ವ್ಯವಸ್ಥೆ ಆಗಲಿ, ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಮಾಡ್ಲಿಕ್ಕೆ ಅನಿವಾರ್ಯ ಆಗತ್ತೆ. ಹಾಗಾಗಿ ತಡೆಗೋಡೆ ಸಹ ಸರ್ಕಾರದಿಂದ ಮಾಡ್ಕೊಡ್ಬೇಕಂತ ನಾನು ಬಯಸ್ತಿದ್ದೇನೆ. ಸರ್, ಈ ವೇದಿಕೆ ಮೇಲೆ ತಾವೆಲ್ಲ ಕುಂತಿದ್ದೀರಿ. ನಾವು ಯಾವುದೇ ತರಹದ ಸರ್ಕಾರದಿಂದ ಈ ಹಣದಿಂದ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ತಮ್ಮೆಲ್ಲ ಗಮನಕ್ಕೆ ತರಲಿಕ್ಕೆ ಬಯಸ್ತಿದ್ದೇನೆ. ಯಾರು ದಾನ ದಾನಿಗಳ ಕಡೆಯಿಂದ ಒಂದು ರೂಪಾಯಿ ತಗೊಂಡಿಲ್ಲ.